ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಕಲಿ ಹೇಳಿರೋ ಹಾಗೆ bangaramma ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಮಾದೇಗೌಡರು ಧ್ಯಾನ ಮಾಡ್ತಾ ಇರ್ತಾರೆ. sneha ಮತ್ತೆ ಕಂಟಿ bangaramma ಬರೋದನ್ನೇ ಕಾಯ್ತಾ ಇರ್ತಾರೆ. ಆಗ bangaramma ಪ್ರದಕ್ಷಿಣೆ ಆಗ್ತಾ ದೇವ್ರಿಗೆ ಕೈ ಮುಕ್ಕೊಂಡು ಬರ್ತಾ ಇರ್ತಾರೆ. ಆಗ ಅಲ್ಲೇ bangaramma ಹೋಗೋ ದಾರಿಗೆ ನಿಂತಿದ್ದಂಥ singaramma ನ ನೋಡಿ ಅಲ್ಲೇ ನಿಂತ್ಕೊಳ್ತಾರೆ. ಯಾರಿವರು ನಂತರನೇ ರೆಡಿ ಆಗಿದ್ದಾರೆ, ನಂತರನೇ ಸೀರೆನ ಉಟ್ಟಿದ್ದಾರೆ, ಯಾರಿರ್ಬೋದು ಅಂತ ಅನ್ಕೊಂಡು ಅಲ್ಲೇ ಒಂದು ಕ್ಷಣ ನಿಂತ್ಕೊಳ್ತಾರೆ. ಆಗ singaramma ತಿರುಗ್ಬಿಟ್ಟು bangaramma ನ ಎದುರುಗಡೆ ಬರ್ತಾರೆ. ಆಗ ಸಿಂಗ್ ಆಗ ಬಂಗಾರಮ್ಮಂಗೆ singaramma ನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ಯಾಕೆ ಅಂತಂದ್ರೆ ಅಷ್ಟೋ ದಿನಗಳ ಕಾಲದಿಂದ singaramma ನ ನೋಡದೆ ಈ ಕ್ಷಣ ನೋಡಿದ ತಕ್ಷಣ ಬಂಗಾರಮ್ಮನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ತುಂಬಿ ತುಳ್ಕಾಡ್ತಾ ಇರುತ್ತೆ. ಆಗ singaramma ಬಂಗಾರಮ್ಮನ ಹತ್ರ ಬಂದು ಬಂಗಾರಮ್ಮನ್ನೇ ನೋಡ್ತಾ ನಗ್ತಾ ಇರ್ತಾರೆ. ಆಗ bangaramma, ಸಿಂಗಾರ ಎಷ್ಟು ದಿನ ಎಲ್ಲಿದ್ದೆ ನೀನು, ಎಲ್ಲಿಗೆ ಹೋಗಿದ್ದೆ ನೀನು, ಹೇಳ್ದೆ ಕೇಳ್ದೆ ಹೋದೋಳು ಮತ್ತೆ ತಿರುಗಿ ಬರಲೇ ಇಲ್ವಲ್ಲ ಅಂತ ಹೇಳಿ singaramma ನ ತಪ್ಕೊಳ್ಳೋಕೆ ಅಂತ bangaramma ಹೋಗ್ತಾರೆ. ಆಗ singaramma, ಏ ನಿಂತ್ಕೊ ನೀನು ಅಲ್ಲೇ ಅಂತ ಹೇಳ್ತಾರೆ. ಆಗ bangaramma, ಸಿಂಗಾರ ಎಲ್ಲಿದ್ದೆ ನೀನು ಇಷ್ಟು ದಿನ, ಯಾಕೆ ನಮ್ಮನ್ನೆಲ್ಲ ಬಿಟ್ಟೋಗಿ ತಿರುಗಿ ಬರಲೇ ಇಲ್ಲ ಅಂತ ಕೇಳ್ತಾರೆ. ಆಗ singaramma, singaramma ನ ಬದುಕಿಗೆ ಹಂಗಾರನ ಹಚ್ಚಿದ್ದು ನೀನು ಮತ್ತೆ ಅವ್ವ, ಇವಾಗ ಎಲ್ಲಿದ್ದೆ ಹೇಗಿದ್ದೆ ಅಂತ ಕೇಳ್ತಾ ಇದೀಯಾ, ಹಲಲಲಲಲೇ ಅಂತ ಹೇಳ್ತಾರೆ. ಆಗ bangaramma, ಸಿಂಗಾರ ತಪ್ಪು ಯಾರಿಂದ ಆಗೈತೆ ಯಾಕಾಗೈತೆ ಅಂತ ಅದು ನಿನಗೆ ಗೊತ್ತಾಗ್ತೈತೆ. ಸರಿ, ಅದೆಲ್ಲ ಯಾಕೆ ಇವಾಗ ಮಾತು, ಕಹಿ ಮಾತೆಲ್ಲ ಬೇಡ, ನೀನಿವಾಗ ಬಂದಿದ್ಯಾ, ನಮಗೆ ತುಂಬಾನೇ ಖುಷಿ ಆಗ್ತಿದೆ, ನಡಿ ಮನೆಗೆ ಹೋಗೋಣ, ಅದು ಸರಿ ನಿನ್ ಮಗಿ ಅಂತ ಕೇಳ್ತಾರೆ. ಆಗ singaramma ಬಂಗಾರಮ್ಮನ ಮಾತನ್ನ ಕೇಳಿ ನಗ್ತಾ, ಅಲ್ಲ ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋದಾಗ ನನ್ನ ಹೊಟ್ಟೆನಲ್ಲಿ ಮಗಿ ಇತ್ತು, ನಾನು ಬಸ್ರಿ ಅಂತ ಅನ್ನೋದು ಚೆನ್ನಾಗೇ ಜ್ಞಾಪಕ ಐತೆ ನಿನಗೆ, ಅಲ್ಲ ನಿನ್ಗೆ ಯಾಕೆ ನನ್ನ ಮಗಿನ ಚಿಂತೆ, ನಿನ್ನ ಉದ್ದೇಶ ಏನು ಅಂತ ನನಗೆ ಗೊತ್ತೈತೆ ಕಣೆ ಬಂಗಾರ ಅಂತ ಹೇಳ್ತಾರೆ. ಆಗ bangaramma, ಉದ್ದೇಶನ ಏನು ಉದ್ದೇಶ ಸಿಂಗಾರ ಅಂತ ಕೇಳ್ತಾರೆ. ಆಗ singaramma, ಹೌದು ನೀನಾಗ್ಲಿ ಅವ್ವ ಆಗ್ಲಿ ಒಡ ಹುಡ್ತೋಳು ಅಂತನಾಗ್ಲಿ ಹೊಟ್ಟೆಲಿ ಹುಟ್ಟೋಳು ಅಂತ ಆಗ್ಲಿ ನಾನು ಹೋದ್ಮೇಲೆ ಒಂದಿನನಾದ್ರೂ ಹುಡುಕಿದ್ದೀರ ನನ್ನನ್ನು, ನಾನು ಕಾಣಿಸ್ತಾ ಇಲ್ಲ ಅನ್ನೋ ಆತಂಕನೂ ಕೂಡ ನಿಮ್ಮ ಮುಖದಲ್ಲಿ ಕಾಣಿಸ್ತಿಲ್ಲ, ದರಿದ್ರ ತೊಲಗ್ತು ಅಂತ ತುಂಬಾನೇ ಖುಷಿಯಾಗಿದ್ರಿ ಅಲ್ವಾ, ಈಗ ಎದುರಿಗೆ ಸಿಕ್ಕಿದ ತಕ್ಷಣ ಒಡ ಹುಟ್ಟೋಳು ಸಂಬಂಧಿಕಳು ಅಂತ ಏನೇನೋ ಮಾತಾಡ್ತಾ ಇದೀಯಾ, ಥೂ ನಿನ್ನ ಜನ್ಮಕ್ಕೆ ಅಂತ ಬೈತಾರೆ. ಈ ಕಡೆ ಕಂಟಿ ಮತ್ತೆ sneha ಬಂಗಾರಮ್ಮನ ಹುಡ್ಕೊಂಡು ಅವ್ವ ಇನ್ನೂ ಬರಲೇ ಇಲ್ಲ ಅಂತ ನೋಡೋಕೆ ಅಂತ ಹೊರಡ್ತಾರೆ. ಆಗ ಕಲಿ, ಬೇಡ, ಲಾಸ್ಟ್ನೇ ಪ್ರದಕ್ಷಿಣೆ ಸುತ್ತಲ್ಲಿ ಬೇಡಿಕೆ ಅನ್ನೋದು ಜಾಸ್ತಿನೇ ಇರುತ್ತೆ, ನಿಧಾನವಾಗಿ ಬರ್ತಾರೆ ಬಿಡಿ ಅಂತ ಹೇಳ್ತಾರೆ. ಆಗ singaramma, ನೀನಾ ನನ್ನ ರಕ್ತನ ಹಂಚ್ಕೊಂಡು ಹುಟ್ಟೋಳು ಅಂತ ಬೈತಾರೆ. ಆಗ bangaramma, ನೀನು ತಪ್ಪು ತಿಳ್ಕೊಂಡಿದ್ಯಾ ಸಿಂಗಾರ, ಹೋಗ್ಲಿ ಬಿಡು, ಇಲ್ಲಿಗೆ ನನ್ನ ಮಗ ಸೊಸೆ ಯಜಮಾನ್ರು ಎಲ್ಲರೂ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ singaramma, ಅಲ್ಲಲ್ಲಲ್ಲೇ ಬಂಗಾರ, ನೀನು ತುಂಬಾನೇ ಖುಷಿಯಾಗಿದ್ಯಾ ಅಂತ ಅನ್ಸುತ್ತೆ, ಈ ಖುಷಿ ನಾನು ಕೊಟ್ಟ ಭಿಕ್ಷೆ ಅಂತ ಹೇಳ್ತಾರೆ. ಆಗ bangaramma, ಭಿಕ್ಷೆನೋ ಏನೋ ನನಗೆ ಗೊತ್ತಿಲ್ಲ, ಅವ್ವ ಹೇಳ್ತಾ ಇರೋ ಪ್ರಕಾರ ನನ್ನ ಜೊತೆ ಅವರ ಋಣ ಇತ್ತು ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ singaramma, ಅವ್ವ ಹೇಳಿಲ್ಲ ಈ ಕತೆನ, ನಾನೇ ಬೇರೆ ಥರ ಹೇಳ್ತೀನಿ ಕತೆನ ಅಂತ ಹೇಳ್ತಾರೆ. ಕಡೆ sneha ಮತ್ತೆ ಕಂಟಿ, ಶ್ರೀ ಅತ್ತೆ ಯಾಕೋ ಬರಲೇ ಇಲ್ಲ, ನನ್ಗೆ ಯಾಕೋ ನೋಡ್ಕೊಂಬರ್ಬೇಕು ಅಂತ ಅನ್ನಿಸ್ತಾ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಅಂತ ಹೇಳಿ ಕಂಟಿನ ಕರ್ಕೊಂಡೋಗಿ ಬಂಗಾರಮ್ಮನ ಹುಡುಕ್ತಾ ಇರ್ತಾರೆ. ಆಗ ಕಲಿ ಛೇ ಹೋಗ್ಬಿಟ್ರಲ್ಲ ಅಂತ ಮನ್ಸಲ್ಲೇ ಅಂದ್ಕೊಂಡು ಹಿಂದೆನೆ ಹೋಗ್ತಾರೆ. ಈ ಕಡೆ singaramma, ನೋಡು ಬಂಗಾರ, ನಿನ್ ಪಾಲಿಗೆ ಇಷ್ಟು ದಿನ ಋಣ ಆಗಿರೋ ಈ ಬದುಕನ್ನ ಭಿಕ್ಷೆ ಆಗೋ ಥರ ಮಾಡ್ಬಿಡ್ತೀನಿ, ಇದಕ್ಕೆಲ್ಲ ಕಾರಣ ನೀನು, ನಿನ್ ಗಂಡ ಮತ್ತೆ ಅವ್ವ ಅಲ್ಲ. ನಿಶ್ಚಯ ಆಗಿರೋ ಹುಡುಗಿನ ಬಿಟ್ಟು ನಿನ್ನನ್ನು ಕಟ್ಕೊಂಡಾಗ್ಲೇ ನನಗೆ ಗೊತ್ತಾಯ್ತು ಅವನು ಎಂಥ ಗಂಡ ಅಂತ ಅಂತ ಬೈಯೋದಿಕ್ಕೆ ಅಂತ ಹೋಗ್ತಾರೆ. ಆಗ bangaramma, ಸಿಂಗಾರ ಮಾತಾಡಬೇಡ ನೀನು, ನೀನು ಸ್ವಲ್ಪ ಒಸಿನೂ ಬದಲಾಗಿಲ್ವಾ ಅಂತ ಹೇಳ್ತಾರೆ. ಆಗ singaramma, ಬದಲಾಗೋದಿಕ್ಕೆ ನಾನೇನು ನಿಂತರ ಅಲ್ಲ ಬಂಗಾರ, ಅಕ್ಕನ್ ನೋಡಕ್ ಬಂದಿರೋ ಗಂಡನ್ನೇ ನೀನು ಗಂಡ ಹಾಕೊಂಡ್ಬಿಟ್ಟಲ್ಲ, ಇದ ನೀನ್ ಒಳ್ಳೆತನ ಅಂತ ಕೇಳ್ತಾರೆ. ಆಗ bangaramma ಏನು ಮಾತಾಡದೆ ಸಿಂಗಾರಮ್ಮನ್ನೇ ನೋಡ್ತಾ ಇರ್ತಾರೆ. ಆಗ singaramma, ಏನು ಏನ್ ಹಂಗ್ ನೋಡ್ತಿದ್ಯಾ ಅಂತ ಕೇಳ್ತಾರೆ. ಆಗ bangaramma, ನೋಡು ಸಿಂಗಾರ, ನಿನ್ನ ಈ ಸ್ಥಿತಿಗೆ ನಾವ್ಯಾರು ಕಾರಣ ಅಲ್ಲ, ಅದಕ್ಕೆ ನೀನೇ ಕಾರಣ. ಈ bangaramma ಮಂತ್ರಿಗಳಿಲ್ದೆ ಸೇನಾಧಿಪತಿಗಳಿಲ್ದೆ ಸಾಮ್ರಾಜ್ಯನ ಕಟ್ತೋಳು. ಇಷ್ಟು ತನಕ ಅಕ್ಕ ಅನ್ನೋ ಮಮತೆಯಿಂದ ಮಾತಾಡ್ತಾ ಇದ್ದೆ, ಮತ್ತೆ ಏನಾದರೂ ಗಂಡನ ಬಗ್ಗೆ ಆಗ್ಲಿ ನಮ್ಮ ಅವ್ವನ ಬಗ್ಗೆ ಆಗ್ಲಿ ಏನಾದರೂ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ singaramma, ಏನ್ ಮಾಡ್ತೀಯ ಬಂಗಾರ, ಏನ್ ಮಾಡ್ತೀಯ ನೀನು ಅಂತ ಹೇಳಿ ರೌಡಿಗಳನ್ನ ಕರೀತಾರೆ. ಆಗ ರೌಡಿಗಳು ಬಂದು ಬಂಗಾರಮ್ಮನ್ನ ಇಟ್ಕೊಳ್ತಾರೆ. ಹೇ ಬಿಡ್ರಲ್ಲ ಬಿಡ್ರಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೂ ರೌಡಿಗಳು ಬಿಡದೇ ಇಲ್ಲ. ಆಗ ಕಂಟಿ ಮತ್ತೆ sneha ಬಂಗಾರಮ್ಮನ ಹುಡ್ಕೊಂಡು ಬರ್ತಾನೆ ಇರ್ತಾರೆ. bangaramma, ಏ ಸಿಂಗಾರ, ಇವ್ರನ್ನ ಬಿಡೋದಕ್ಕೆ ಹೇಳೋ, ನಾನು ಚಿಕ್ಕವಳಿದ್ದಾಗ್ಲಿಂದನೂ ನೀನು ನನ್ನ ಹತ್ರ ಎಲ್ಲಾನು ಕಿತ್ಕೊಂಡೇ ಬಂದೆ, ನಾನು ಯಾವತ್ತೂ ಕೂಡ ನಿನಗೆ ಎದುರು ಮಾತಾಡಿಲ್ಲ ಅಂತ ಹೇಳ್ತಾರೆ. ಆಗ singaramma, ಎದುರು ಮಾತಾಡಿಲ್ಲ ಅಲ್ಲ, ನಾನು ಎದುರು ಮಾತಾಡೋದಕ್ಕೆ ನಿನ್ನನ್ನು ಬಿಟ್ಟಿಲ್ಲ ಬಂಗಾರ, ನಿನ್ನನ್ನ ನಿನ್ನೆ ಅಟ್ಯಾಕ್ ಮಾಡಿದ್ದು ಮತ್ತೆ ಅವರಿಂದ ಕಾಪಾಡಿದ್ದು ಯಾರು ಅಂತ ಅನ್ಕೊಂಡೆ, ನಾನೇನೆ. ಇವಾಗ ಕಟ್ಟಾಕೋದು ಕೂಡ ನಾನೇನೆ. ನೀನು ಹೇಗೆ ಮೌನವ್ರತನ ಮುರಿದ್ಯೋ ನಾನು ಅದೇ ಥರ ನಿನ್ನ ಸಂಬಂಧಗಳನ್ನೆಲ್ಲ ಹೇಗೆ ಮುರಿತೀನಿ ನೋಡ್ತಾ ಇರು ಅಂತ ಹೇಳಿ ಆ ರೌಡಿಗಳಿಗೆ ಬಂಗಾರಮ್ಮನ್ನ ಹೇಳ್ಕೊಂಡು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಕಂಟಿ ಮತ್ತೆ sneha ಸಿಂಗಾರಮ್ಮನ್ನೇ ನೋಡಿ bangaramma ಅಂತ ಅನ್ಕೊಂಡು ಅವ್ವ ಹೋಗೋಣವಾ ಅಂತ ಹೇಳ್ತಾರೆ. ಈ ಕಡೆ ಕಂಟಿ, sneha ಮತ್ತೆ singaramma, ಕಲಿ, ಮಾದೇಗೌಡರು ಎಲ್ಲರೂ ಕೂಡ ದೇವ್ರ ಹತ್ರ ಕೈ ಮುಗಿತಾ ನಿಂತಿರ್ತಾರೆ. ಆಗ singaramma ಬಂದ ತಕ್ಷಣನೇ ದೇವ್ರಿಗೆ ಕೈ ಮುಗಿಯೋ ಆಗಾಯ್ತಾ ಅಂತ ಅನ್ಕೊಳ್ಟು ದೇವ್ರಿಗೆ ಕೈ ಮುಗಿತಾ ಇರ್ತಾರೆ. ಆಗ sneha ಅವರು ಸಿಂಗಾರಮ್ಮನ್ನೇ ಗಮನಿಸ್ತಾ ಇರ್ತಾರೆ. ಆಗ singaramma, ಏ ಗೂಬೆಗಳ, ಯಾಕಂಗೆ ನನ್ನನ್ನ ಪೆಕ್ರು ತರ ನೋಡ್ತಾ ಇದ್ದೀರಾ, ನಾನು bangaramma ಅಲ್ಲ singaramma ಅಂತ ಅನ್ಕೊಳ್ತಾರೆ. ಆಗ ಕಲಿ, ಅಪ್ಪಾಜಿ ಅಮ್ಮ ನೀವಿಬ್ರು ಕೂಡ ಮೌನವ್ರತನ ಮೂರು ದಿನ ಮಾಡಿ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸಿದ್ರೆ ಎಲ್ಲಾನು ಒಳ್ಳೇದಾಗುತ್ತೆ, ಸಂಕಲ್ಪ ಪೂರ್ತಿಯಾಗಿ ಮುಗಿಯುತ್ತೆ ಅಂತ ಹೇಳ್ತಾರೆ. ಆಗ singaramma, ಓ ಈ ಮಾದೇಗೌಡನು ಕೂಡ ಮೌನವ್ರತನ ಮಾಡ್ತಾ ಇದ್ದಾನಾ, ನೀನು ನಾನು ಕೊಟ್ಟಿರೋ ಭಿಕ್ಷೆನಲ್ಲಿ ಬದುಕ್ತಾ ಇದೀಯಾ ಅಂತ ಅನ್ಕೊಂಡು ಮನಸ್ಸಲ್ಲೇ ಬೈಕೊಳ್ತಾ ಇರ್ತಾರೆ. ಆಗ sneha ಅವರು ಸಿಂಗಾರಮ್ಮನ್ನೇ ಗಮನಿಸ್ತಾ ಇರ್ತಾರೆ. ಆಗ ಸಿಂಗಾರಮ್ಮನ ಬಿಹೇವಿಯರ್ ಕೂಡ ಬೇರೆ ಥರನೇ ಇರುತ್ತೆ. ಯಾಕೆ ಇವಳು ನನ್ನನ್ನೇ ಒಂಥರ ನೋಡ್ತಾ ಇದ್ದಾಳಲ್ಲ ಅಂತ ಅನ್ಕೊಳ್ತಾರೆ. ಆಗ sneha ಅವರು ಸಿಂಗಾರಮ್ಮನ ತುಂಬಾನೇ ಡೀಪಾಗಿ ಗಮನಿಸಿ, ಅತ್ತೆ ನಿಮ್ಮಲ್ಲಿ ಸಣ್ಣ ವ್ಯತ್ಯಾಸ ಆದ್ರೂ ಕೂಡ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮಂಗೆ ಭಯ ಶುರುವಾಗುತ್ತೆ. ಅಲ್ಲ, ನಾನೇನಾದ್ರೂ singaramma ಅಂತ ಇವಳಿಗೇನಾದ್ರೂ ಗೊತ್ತಾಗ್ಬಿಡ್ತಾ, ನಾನು ಇವಳ ಹತ್ರ ತುಂಬಾನೇ ಹುಷಾರಾಗಿರ್ಬೇಕು ಅಂತ ಅನ್ಕೊಳ್ತಾರೆ.
ಆಗ sneha, ಅತ್ತೆ ನಿಮ್ಮ ಕೊರಳಲ್ಲಿ ಒಂದು ನಕ್ಲೆಸ್ ಇತ್ತಲ್ವಾ, ಅದ್ಯಾಕೆ ಕಾಣಿಸ್ತಾ ಇಲ್ಲ, ಏನಾಯ್ತು ಅತ್ತೆ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮಂಗೆ, ಹಬ್ಬ ಅಷ್ಟೇನಾ, ನಾನು singaramma ಅಂತ ಗೊತ್ತಾಗ್ಬಿಡ್ತು ಅಂತ ಅನ್ಕೊಂಡೆ, ಏನೇ ಆಗಲಿ ನಾನು ಇವಳ ಹತ್ರ ತುಂಬಾನೇ ಹುಷಾರಾಗಿರ್ಬೇಕು, ಇವಳು ಇವಳ ಅತ್ತೆ ಹತ್ರ ತುಂಬಾನೇ ಕ್ಲೋಸ್ ಇದ್ದಾಳೆ ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಆಗ ಕಂಟಿ ಅವರು, ಹೌದಾ, ಅವ್ವನ ಕೊರಳಲ್ಲಿ ನಕ್ಲೆಸ್ ಇತ್ತಾ ಅಂತ ಕೇಳ್ತಾರೆ. ಆಗ singaramma ಕೂಡ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕಲಿಗೂ ಕೂಡ ಸ್ವಲ್ಪ ಟೆನ್ಷನ್ ಶುರುವಾಗುತ್ತೆ. ಆಗ sneha ಅವರು, ಹೌದು ಶ್ರೀ, ಬೆಳಗ್ಗೆ ಏನು ಅತ್ತೆ ಕೊರಳಲ್ಲಿ ನೆಕ್ಲೆಸ್ ಇತ್ತು, ನಾನೇ ನೋಡಿದ್ದೆ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಇಲ್ಲ ಮೆಸ್ಸು ಅಂತ ಹೇಳ್ತಾರೆ. ಆಗ sneha ಅವರು, ಇಲ್ಲ ಶ್ರೀ, ನನಗೆ ನೆನಪಿದೆ ಅಂತ ಹೇಳ್ತಾ ಇದ್ದೀನಲ್ವಾ ಅಂತ ಹೇಳ್ತಾರೆ. ಆಗ ಕಲಿ, ಸರಿ ಸರಿ ಆಯಿತು, ಇಲ್ಲಿಂದ ಹೊರಡೋಣ ಬನ್ನಿ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ನಾನಿನ್ನ ಬರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಕಲಿ ಹೇಳಿದ್ರೆ, ಆಗ ಮಾದೇಗೌಡರು ಸನ್ನೆ ಮಾಡಿ, ನೀನು ಖಂಡಿತವಾಗ್ಲೂ ನಮ್ಮೂರಿಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಕಲಿ, ನೀವು ಇನ್ನೊಂದ್ಸಲಿ ಬಂದಾಗ ನಮ್ಮೂರಲ್ಲಿ ಬಂದು ನಮ್ಮ ಮನೆಗೆ ಉಳ್ಕೋಬೇಕು ಅಂತ ಕಲಿ ಕೂಡ ಹೇಳ್ತಾರೆ. ಬರಬೇಕು ಅಷ್ಟೇ ಅಲ್ಲ, ಬರಲೇಬೇಕು, ಬಂಗಾರಮ್ಮನ ಮನೆ ಎಲ್ಲಿ ಅಂತ ಕೇಳಿದ್ರೆ ಯಾರಾದರೂ ಸರಿ ಬಂದು ಮನೆ ಹತ್ರ ಬಿಟ್ಟೋಗ್ತಾರೆ ಅಂತ ಕಂಟಿ ಅವರು ಹೇಳ್ತಾರೆ. ಆಗ ಮಾದೇಗೌಡರು ಕಲಿಗೆ ಸ್ವಲ್ಪ ದುಡ್ಡನ್ನು ಕೊಡೋದಕ್ಕೆ ಹೋಗ್ತಾರೆ. ಆಗ ಕಲಿ ಬೇಡ ಬೇಡ ಅಂತ ಹೇಳಿದ್ರು ಮಾದೇಗೌಡ್ರ ಹತ್ರ ಇರೋ ದುಡ್ಡನ್ನು ಕಂಟಿ ಅವರು ಇಸ್ಕೊಂಡು ಕೊಡ್ತಾರೆ. ಆಗ ಇದೆಲ್ಲ ಯಾಕಪ್ಪಾಜಿ, ಸರಿ ಆಯಿತು ನಿಮ್ಮ ಆಶೀರ್ವಾದ ಅಂತ ಅಂದ್ಕೊಂಡು ನಾನು ಈ ದುಡ್ಡನ್ನು ತಗೊಳ್ತೀನಿ ಅಂತ ಹೇಳಿ ಇಸ್ಕೊಳ್ತಾರೆ. ನಂತರ ಕಲಿ ನಾನಿನ್ನ ಬರ್ತೀನಿ ಅಂತ ಹೇಳಿ ಸಿಂಗಾರಮ್ಮಂಗೆ ಹೋಗಬೇಕಾದ್ರೆ ಕಣ್ಸನ್ನೆ ಮಾಡಿ ಹೋಗ್ತಾರೆ. singaramma ಕಾಲಿಡೋಕೆ ಅಂತ ಹೋಗ್ತಾರೆ. ಆಗ ಕಂಟಿ ಅವರು ಕೈನ ಇಟ್ಬಿಡ್ತಾರೆ, ಕೈಗೆ ಚಿಪ್ಪು ಹೋಗ್ಬಿಡುತ್ತೆ, ರಕ್ತ ಬಂದ್ಬಿಡುತ್ತೆ. ಆಗ singaramma ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ sneha ಅವರು, ಶ್ರೀ ಏನಾಯ್ತು ಶ್ರೀ, ಏನಾಯ್ತು ಶ್ರೀ ಅಂತ ಕೈನ ನೋಡ್ತಾ ಇರ್ತಾರೆ. ಆಗ singaramma, ಅಬ್ಬಬ್ಬಾ ಎಷ್ಟು ಅವ್ವನ ಮೇಲೆ ಪ್ರೀತಿ ನಿನಗೆ, ನನಗೆ ಸರಿಯಾದ ಬುಗ್ರಿ ನೋಡಿ ಇವಾಗ ಹೇಗೆ ನಾಟಕ ಮಾಡ್ತೀನಿ ಅಂತ ಅಂದ್ಕೊಂಡು ಏನಾಯ್ತು ಏನಾಯ್ತು ಮಗ್ನೆ ಅನ್ನೋ ಥರ ನಾಟಕ ಮಾಡ್ತಾ ಇರ್ತಾರೆ. ಆಗ ಕಂಟಿಯವರು, ಅವ್ವ ಆಗಿರೋದು ನನಗೆ, ನೋವು ಪಡ್ತಾ ಇರೋದು ನೀನಾ, ಇದೇನಿಲ್ಲ ಬಿಡವ ಚಿಕ್ಕೇಟು ಅಂತ ಹೇಳ್ತಾರೆ. ಆಗ sneha ಅವರು ಕಂಟಿನ ಕರ್ಕೊಂಡು, ಶ್ರೀ ಬನ್ನಿ ಶ್ರೀ, ಕೈನ ತೊಳ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ singaramma ಕರ್ಕೊಂಡೋಗೆ ಕರ್ಕೊಂಡೋಗೋ, ಅವನನ್ನ ಹೇಗೆ ನನ್ನ ಕಡೆ ಎಳ್ಕೋಬೇಕು ಅಂತ ನನಗೆ ಚೆನ್ನಾಗೇ ಗೊತ್ತು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.